ಸರ್, ಈ ಒಂದು ನಮ್ಮ embroidery ಮಷಿನ್ ಇಟ್ಕೊಂಡು ನೀವು ತಿಂಗಳಿಗೆ ಮೂವತ್ತರಿಂದ ನಲ್ವತ್ ಸಾವಿರ ರೂಪಾಯಿ ದುಡ್ಕೋಬಹುದು ಸರ್. ಸರ್, ಈ ಒಂದು ಮಷಿನ್ ಇಟ್ಕೊಂಡ್ಬಿಟ್ಟು ಲೇಡೀಸ್ ಜೆಂಟ್ಸ್ ಇಬ್ರು ಸಂಪಾದನೆ ಮಾಡ್ಕೋಬಹುದು ಸರ್. ಲೇಡೀಸ್ ಗಾದ್ರೆ ಸಾರಿ ಬ್ಲೌಸ್ ಎರಡು ಇರುತ್ತೆ, ಜೆಂಟ್ಸ್ ಗಾದ್ರೆ ಟಿ ಶರ್ಟ್ಸ್ ಪ್ಯಾಂಟ್ಸ್ ಮೇಲೂ ಹಾಕೊಂಡು ಸಂಪಾದನೆ ಮಾಡ್ಕೋಬಹುದು ಸರ್. ನಾವ್ ಈ ಮಷಿನ್ ಜೊತೆ ಪೆನ್ ಡ್ರೈವ್ ಕೊಡ್ತೀವಿ. ಆ ಪೆನ್ ಡ್ರೈವ್ ಅಲ್ಲಿ ಆರ್ ಸಾವಿರ ಡಿಸೈನ್ಸ್ ಇರುತ್ತೆ ಸರ್ ನಿಮ್ಗೆ. ಸರ್, ನಮ್ಮ ಈ ಮಷಿನ್ ಜೊತೆಗೆ ನಿಮ್ಗೆ ಯು ಪಿ ಎಸ್ ಅನ್ನ ಫ್ರೀ ಆಗಿ ಕೊಡ್ತಾ ಇದೀವಿ. ನಾವು ಈ ಮಷಿನ್ ನ ಆಲ್ ಓವರ್ ಇಂಡಿಯಾ ಫ್ರೀ ಆಗಿ ಡೆಲಿವರಿ ಮಾಡ್ತಾ ಇದೀವಿ ಸರ್. ನಿಮ್ಮ ಹತ್ರ ಒಂದ್ ರೂಪಾಯಿನೂ ನಾವು ಚಾರ್ಜ್ ಮಾಡಲ್ಲ ಸರ್. ಇದು never ending trending business sir. ಮೂವತ್ತು ವರ್ಷಗಳ ಹಿಂದೆನೂ ಇತ್ತು, ಈಗೂ ಇದೆ, ಮುಂದೆನೂ ಇರುತ್ತೆ ಸರ್. ನೋಡಿ, ನಮ್ಮ ಹತ್ರ ನಾಲ್ಕು ಮಾಡೆಲ್ ಬರುತ್ತೆ. ಇದು ಬಂದ್ಬಿಟ್ಟು ನಮ್ದು ಪಲ್ಲೂಸ್ ಬಟರ್ಫ್ಲೈ, ಇದು ಬಂದ್ಬಿಟ್ಟು ಪಲ್ಲೂಸ್ ಡಬಲ್ ಹೆಡ್ ಅಂತ, ಇದು ಪಲ್ಲೂಸ್ ಹೆವಿ ಬಾಡಿ.
Heavy body.
Okay, ಇದು ಬಂದ್ಬಿಟ್ಟು ಕ್ಲಾಸಿಕ್ ಅಂತ ಸರ್. ಟ್ರೈನಿಂಗ್ ಎಲ್ಲ ಅಬ್ಸಲ್ಯೂಟ್ಲಿ ನಾವೇ ಕಳಿಸ್ಕೊಡ್ತೀವಿ ನಿಮ್ಗೆ. ಯಾವ ಇದರಲ್ಲಿ ಜೀರೋ ನಾಲೆಜ್ ಇದ್ರೂ ಪರವಾಗಿಲ್ಲ, ಎ ಟು ಝೆಡ್ ಏನೇನ್ ಆಪರೇಟಿಂಗ್ ಏನೇನ್ ಇದ್ರ ಬಗ್ಗೆ ನಾಲೆಜ್ ಬೇಕಾಗುತ್ತೆ ಎಲ್ಲಾನು ನಾವ್ ಹೇಳ್ಕೊಡ್ತೀವಿ. ಇದ್ರಲ್ಲಿ ನೋಡಿ, ಅರ್ನಿಂಗ್ಸ್ ಹೆಂಗಿರುತ್ತೆ ಅಂತಂದ್ರೆ, ನೀವು ಇದನ್ನ ಪಾರ್ಟ್ ಟೈಮ್ ಆಗಿ ಮಾಡಿದ್ರು ನೀವು ಇಪ್ಪತ್ತೈದು ಸಾವಿರಲಿಂದ ಮೂವತ್ ಸಾವಿರ ರೂಪಾಯಿ ಮಟ್ಟ ದುಡಿಬಹುದು. ಇಲ್ಲ ನೀವು ಇದನ್ನೇ ಫುಲ್ ಟೈಮ್ ಬಿಸ್ನೆಸ್ ಮಾಡಿದ್ರೆ ನೀವು ಐವತ್ ಅರವತ್ ಸಾವಿರ ರೂಪಾಯಿನೂ ಸಿಂಪಲ್ ಆಗಿ ದುಡ್ಕೋಬಹುದು ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾನೀಗ ಎಲ್ಲಿದ್ದೀನಪ್ಪ ಅಂತಂದ್ರೆ ಹುಬ್ಳಿಲಿರುವಂತಹ ಪಲ್ಲೂಸ್ ಎಂಬ್ರಾಯ್ಡರಿ ಹತ್ರ ಇದ್ದೀನಿ. ಇಲ್ಲಿಗೆ ಯಾಕೆ ಬಂದಿದ್ದೀನಪ್ಪ ಅಂತಂದ್ರೆ ಇವ್ರ ಹತ್ರ ಒಂದು embroidery ಮಷಿನ್ ಸಿಗುತ್ತೆ. ಸೊ ಇದ್ರಲ್ಲಿ ಏನ್ ವಿಶೇಷತೆ ಇದೆ ಅಂತ ನೀವು ಅನ್ಕೋಬಹುದು. ಸೊ ಇವ್ರ ಹತ್ರ ಸಿಗೋ ಒಂದು embroidery ಮಷಿನ್ ಅಲ್ಲಿ ನಿಮಗೆ ಒಂದು ಯು ಪಿ ಎಸ್ ಅನ್ನ ಫ್ರೀ ಆಗಿ ಕೊಡ್ತಾ ಇದ್ದಾರೆ. ನಿಮ್ಮೂರಲ್ಲಿ ಏನಾದ್ರು ಕರೆಂಟ್ ಪ್ರಾಬ್ಲಮ್ ಇದ್ರು ಸಹ ಆರಾಮಾಗಿ ವರ್ಕ್ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಇದನ್ನ ಬರೀ ಲೇಡೀಸ್ ಅಷ್ಟೇ ಅಲ್ಲ, ಜೆಂಟ್ಸ್ ಸಹ ವರ್ಕ್ ಮಾಡ್ಬೋದು. ಈಗ ಲೇಡೀಸ್ ಆಗಿದ್ರೆ ಸೀರೆ ಮೇಲೆ ಎಂಬ್ರಾಯ್ಡರಿ ವರ್ಕ್ ಮಾಡಿ ಸಂಪಾದನೆ ಮಾಡ್ಬೋದು. ಹಾಗೆ ಈಗ ಜೆಂಟ್ಸ್ ಟಿ ಶರ್ಟ್ ಮೇಲೆ, ಕ್ಯಾಪ್ ಮೇಲೆ, ಜೀನ್ಸ್ ಪ್ಯಾಂಟ್ ಮೇಲೆ, ಮತ್ತೆ ಕಿಡ್ಸ್ ಐಟಮ್, ಕಿಡ್ಸ್ ಬಟ್ಟೆಗಳ ಮೇಲೂ ಸಹ ಎಂಬ್ರಾಯ್ಡರಿ ವರ್ಕ್ ಮಾಡಿ ತಿಂಗಳಿಗೆ ಆರಾಮವಾಗಿ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿನ ಪಡ್ಕೊಂಡ್ ಬರೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ನಮ್ಮ ಒಂದು ವೀಕ್ಷಕರಿಗೆ ತಮ್ಮ ಒಂದು ಪರಿಚಯ ಮಾಡ್ಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ವಿನಾಯಕ್ ಅಂತ. ನಮ್ಮ ಸಂಸ್ಥೆ ಬಂದ್ಬಿಟ್ಟು ಪಲ್ಲೂಸ್ ಎಂಬ್ರಾಯ್ಡ್ರಿ ಅಂತ. ನಮ್ ಹೆಡ್ ಆಫೀಸ್ ಬಂದ್ಬಿಟ್ಟು ನ- ನರಸರಾವ್ಪೇಟು. ಇದು ನಮ್ಮ ಹುಬ್ಳಿ ಬ್ರಾಂಚ್ ಸರ್.
ಸರ್, ಇದು ಹುಬ್ಳಿಲಿ ಎಲ್ಲಿ ಬರುತ್ತೆ ಸರ್ ಅಡ್ರೆಸ್?
ಸರ್, ಇದು ಹುಬ್ಳಿಯಲ್ಲಿ ಕೇಶಾಪುರ ರಸ್ತೆ, ಮಧುರಾ colony bus stop opposite, ಮೂರ್ ಮೇಲ್ಗಡೆನೆ ಎಕ್ಸಾಕ್ಟ್ ಬರುತ್ತೆ.
ಓಕೆ ಸರ್, ಈಗ embroidery ಮಷಿನ್ ಇದೆ ಅಂತ ಹೇಳ್ತಾ ಇದ್ದೀರಾ. ಸೊ ಈ ಒಂದು embroidery ಮಷಿನ್ ಇಟ್ಕೊಂಡು ಯಾರ್ಯಾರೆಲ್ಲ ಒಂದು ಆದಾಯನ ಗಳಿಸೋದು, ಒಂದು ತಿಂಗಳಿಗೆ ಅಂದಾಜು ಎಷ್ಟು ಗಳಿಸಬಹುದು ಸರ್?
ಸರ್ ನೋಡಿ, ಇದು ಇವರೇ ಪರ್ಟಿಕ್ಯುಲರ್ ಪರ್ಸನ್ ಅಂತ ಏನಿಲ್ಲ, ಇದನ್ನ ಯಾರಾದ್ರೂ ಆಪರೇಟ್ ಮಾಡ್ಕೋಬಹುದು. ಈಗ ಎಕ್ಸಾಂಪಲ್ ನೀವಾದ್ರೂ ಆಪರೇಟ್ ಮಾಡ್ಕೋಬಹುದು, ಯಾರು ಖಾಲಿ ಇದಾರಲ್ಲ ಎಲ್ಲರೂ ಮಾಡ್ಕೋಬಹುದು. ಈಗ ಹೆಣ್ಮಕ್ಳು ಏನ್ ಮಾಡ್ತಿರ್ತಾರೆ, ಹೊರಗಡೆ ಎಲ್ಲೋ ಹೋಗಿ ಕೆಲಸ ಮಾಡ್ತಿರ್ತಾರೆ, ಅದು ಅವಶ್ಯಕತೆ ಇಲ್ಲ. ಇದೊಂದ್ ಮಷಿನ್ ಲಿಂತ ಅವರು ಒಂದ್ ಫ್ಯಾಮಿಲಿ ಪೂರನು ನಡ್ಸ್ಬೋದು.
ಓಕೆ ಸರ್, ಈಗ ನಾನೇ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಯಾವ ತರ ಸರ್? ಅಂದ್ರೆ ಟ್ರೈನಿಂಗ್ ಏನಾದ್ರು ಕೊಡ್ತೀರಾ ಸರ್? ಎಷ್ಟು ಟೈಮ್ ಬೇಕಾಗುತ್ತೆ?
Sir, training ಸರ್, ಟ್ರೈನಿಂಗ್ ಎಲ್ಲ ಅಬ್ಸಲ್ಯೂಟ್ಲಿ ನಾವೇ ಕಳಿಸ್ಕೊಡ್ತೀವಿ. ನಿಮ್ಗೆ ಯಾವ ಇದರಲ್ಲಿ ಜೀರೋ ನಾಲೆಜ್ ಇದ್ರೂ ಪರವಾಗಿಲ್ಲ, ಎ ಟು ಝೆಡ್ ಏನೇನ್ ಆಪರೇಟಿಂಗ್ ಏನೇನ್ ಇದ್ರ ಬಗ್ಗೆ ನಾಲೆಜ್ ಬೇಕಾಗುತ್ತೆ ಎಲ್ಲಾನು ನಾವು ಹೇಳ್ಕೊಡ್ತೀವಿ. ಇದ್ರಲ್ಲಿ ಒಂದು ಎರಡ್ ತಾಸಲ್ಲಿ ನಿಮ್ಗೆ ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ನಾವು ಮಾಡ್ಕೊಡ್ತೀವಿ.
ಸರ್, ಬರೀ ಎರಡೇ ತಾಸಲ್ಲೆಲ್ಲ ಕಲ್ಸ್ಕೊಡ್ತೀರಾ ಸರ್?
ಹೌದು ಸರ್, ಬರೀ ಎರಡ್ ತಾಸಲ್ಲೇ ನಿಮ್ಗೆ ಹೇಗೆ ಮಾಡ್ಬೇಕು ಅನ್ನೋದೆಲ್ಲ ಕಲ್ಸ್ಕೊಡ್ತೀವಿ. ಇದು ನೋಡಿ ಸರ್, ಇದು ಹುಬ್ಳಿ, ಧಾರವಾಡ, ಬೆಂಗಳೂರು ಇಂತ ದೊಡ್ಡ ಸಿಟಿಯಲ್ಲಿ ಅಷ್ಟೇ ಅಲ್ಲ, ಸಣ್ಣ ಸಣ್ಣ ಹಳ್ಳಿಯಲ್ಲೂ ಮಾಡ್ಕೋಬಹುದು. ಇದೇನಂದ್ರೆ ಒಂಥರ ನೆವರ್ ಎಂಡಿಂಗ್ ಬಿಸ್ನೆಸ್ ಇದ್ದಂಗೆ. ಹಿಂದೆನೇ ಇತ್ತು, ಈಗನೂ ಇದೆ, ಮುಂದೆನೂ ಇರುತ್ತೆ.
ಸರ್, ಈಗ ಬರೀ ಇದು ಲೇಡೀಸ್ ಡ್ರೆಸ್ ಗಳಿಗೆ ಅಷ್ಟೇ ಯೂಸ್ ಆಗುತ್ತಾ ಸರ್?
ಇಲ್ಲ ಸರ್, ಲೇಡೀಸ್ ಅಷ್ಟೇ ಅಂತಲ್ಲ, ಜೆಂಟ್ಸ್ ಟಿ ಶರ್ಟ್ ಮೇಲೆ ಆಯ್ತು, ಕ್ಯಾಪ್ಸ್ ಮೇಲೆ ಆಯ್ತು, ಪ್ಯಾಂಟ್ಸ್ ಮೇಲೆ ಆಯ್ತು, ಅದ್ರ ಮೇಲೆ ಸಹ ನಾವು ಲೋಗೋ ಡಿಸೈನ್ ಆ ತರ ಮಾಡ್ಕೋಬಹುದು ಸರ್.
ಓ, ಅಂದ್ರೆ ಇದು ಲೇಡೀಸ್, ಜೆಂಟ್ಸ್, ಚಿಕ್ಕ ಮಕ್ಕಳ ಬಟ್ಟೆ ಮೇಲೇನು ಮಾಡ್ಕೋಬಹುದು.
ಚಿಕ್ಕ ಮಕ್ಕಳ ಬಟ್ಟೆ ಮೇಲೂ ಮಾಡ್ಕೋಬಹುದು ಸರ್. ಸರ್, ಇದು ನೋಡಿ ಅರ್ನಿಂಗ್ಸ್ ಹೆಂಗಿರುತ್ತೆ ಅಂತಂದ್ರೆ, ನೀವು ಇದನ್ನ ಪಾರ್ಟ್ ಟೈಮ್ ಆಗಿ ಮಾಡಿದ್ರು ನೀವು ಇಪ್ಪತ್ತೈದು ಸಾವಿರಲಿಂದ ಮೂವತ್ ಸಾವಿರ ರೂಪಾಯಿ ಮಟ್ಟ ದುಡಿಬಹುದು. ಇಲ್ಲ ನೀವು ಇದನ್ನೇ ಫುಲ್ ಟೈಮ್ ಬಿಸ್ನೆಸ್ ಮಾಡಿದ್ರೆ ನೀವು ಐವತ್ ಅರವತ್ ಸಾವಿರ ರೂಪಾಯಿನೂ ಸಿಂಪಲ್ ಆಗಿ ದುಡ್ಕೋಬಹುದು ಸರ್.
ಸರ್, ಈಗ ನಿಮ್ಮಲ್ಲಿ ಲೋನ್ ಫೆಸಿಲಿಟಿ ಏನಾದ್ರು ಇದೆಯಾ ಸರ್?
ಸರ್, ಲೋನ್ ಫೆಸಿಲಿಟೀಸ್ ಅಂದ್ರೆ ನಮ್ ನಾವು ಯಾವ ಬ್ಯಾಂಕ್ ಜೊತೆನೂ ಟೈಅಪ್ ಇಲ್ಲ. ಬೇಕಾದ್ರೆ ನಾವು ನಿಮ್ಮ ಹೆಸರ ಮೇಲೆ ಕೊಟೇಶನ್ ಕೊಡ್ತೀವಿ, ನೀವು ಬ್ಯಾಂಕ್ ಅಲ್ಲಿ ಅಪ್ಲೈ ಮಾಡ್ಕೋಬಹುದು ಸರ್. ನೋಡಿ, ನಮ್ಮ ಹತ್ರ ನಾಲ್ಕು ಮಾಡೆಲ್ ಬರುತ್ತೆ. ಇದು ಬಂದ್ಬಿಟ್ಟು ನಮ್ದು ಪಲ್ಲೂಸ್ ಬಟರ್ಫ್ಲೈ ಅಂತ.
Okay sir.
So ಇದು ಬಂದ್ಬಿಟ್ಟು ಪಲ್ಲೂಸ್ ಡಬಲ್ ಹೆಡ್ ಅಂತ, ಡಬಲ್ ಹೆಡ್ ಡಬಲ್ ಹೆಡ್ ಬರುತ್ತೆ. ಇದು ಪಲ್ಲೂಸ್ heavy body.
Heavy body.
Okay, ಇದು ಬಂದ್ಬಿಟ್ಟು ಕ್ಲಾಸಿಕ್ ಅಂತ, Classic model.
Okay sir.
ಅದು ಫಸ್ಟ್ ಆಪ್ಷನ್ ಪೆನ್ ಡ್ರೈವ್ ಬರುತ್ತೆ.
Pen drive, okay sir.
okay, Pen drive ನಾವು ಹಾಕಿದ್ಮೇಲೆ ನಮ್ದು ಡಿಸೈನ್ಸ್ ಎಲ್ಲ ನಾವು ಈ ಪೆನ್ ಡ್ರೈವ್ ಅಲ್ಲೇ ಕೊಟ್ಟಿರ್ತೀವಿ.
ಹಾ ಸರ್. ಓಕೆ, ಸೊ ಈ ಮಷಿನ್ ಜೊತೆ ಒಂದು ಪೆನ್ ಡ್ರೈವ್ ಕೊಡ್ತೀರಿ ನೀವು?
Complete sir.
Okay sir.
Pen drive ಜೊತೆ ಐದ್ ಸಾವಿರ ಡಿಸೈನ್ಸ್ ನಾವೇ ಫ್ರೀ ಆಗಿ ಕೊಟ್ಟಿರ್ತೀವಿ.
Okay sir.
ನಾವಿಲ್ಲಿ ಪೆನ್ ಡ್ರೈವ್ ಅಲ್ಲಿ ಹೋಗ್ಬೇಕು, ಒಳಗಡೆ ಡಿಸೈನ್ಸ್ ಇರುತ್ತೆ.
ಹಾ ಸರ್.
ನಮ್ಗೆ ಯಾವ ಡಿಸೈನ್ ಬೇಕನ್ನೋದು ನಾವು ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು, ಓಕೆ, ಈ ಡಿಸೈನ್ಸ್ ಬೇಕಾಗಿರುತ್ತೆ ನಮ್ಗೆ, ಇವನ್ನೆಲ್ಲ ಸೆಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ರೆ ನಮ್ಗೆ ಟ್ಯಾಬ್ ಬಂದ್ಬಿಡುತ್ತೆ.
ಓಕೆ ಸರ್. ಓಕೆ
ಆಮೇಲೆ ಇಲ್ಲಿಂದ ಎಲ್ಲ ಸಿಂಪಲ್ ಆಪ್ಷನ್ಸ್ ಇರುತ್ತೆ ಸರ್.
okay
ಈಗ ನೋಡಿ, ಇದ್ರ ಹೋಗ್ ಬಂದ್ಮೇಲೆ ಸೆಕೆಂಡ್ ಆಪ್ಷನ್ ಅಲ್ಲಿ ನಮ್ಗೆ ಸೈಜ್ ಎಲ್ಲ ಬರುತ್ತೆ, ಡೈರೆಕ್ಷನ್, ಆಂಗಲ್, ನಮ್ಗೆ ಯಾವ ತರ ಸ್ಕೇಲ್ ಬೇಕು ಅದೆಲ್ಲ ನಾವು ಸೆಟ್ ಮಾಡ್ಕೋಬಹುದು.
ಓಕೆ
ಅದಾದ್ಮೇಲೆ ನೆಕ್ಸ್ಟ್ ಆಪ್ಷನ್ ನಮ್ಗೆ ಕಲರ್ಸ್ ಬರುತ್ತೆ. ನಾವು ಸೀರೆ ಮ್ಯಾಚಿಂಗ್ ನೋಡ್ಕೊಂಡ್ಬಿಟ್ಟು ನಮ್ಗೆ ಯಾವ ಕಲರ್ಸ್ ಬೇಕಾಗಿರುತ್ತೆ ಅದನ್ನೆಲ್ಲ ನೋಡ್ಕೋಬೇಕು. ಅದನ್ನೆಲ್ಲ ನೋಡ್ಕೊಂಡ್ಬಿಟ್ಟು ಸೆಟ್ ಮಾಡಿದ್ಮೇಲೆ ನೆಕ್ಸ್ಟ್ ಫೋರ್ತ್ ಆಪ್ಷನ್ ಒಳಗಡೆ ಫ್ರೇಮ್ ಸೆಟ್ಟಿಂಗ್ ಬರುತ್ತೆ.
ಹಾ
ಫ್ರೇಮ್ ಸೆಟ್ಟಿಂಗ್ ಮಾಡ್ಕೊಂಡ್ಬಿಟ್ಟು ನಾವು ಪ್ರಿಂಟ್ ಕೊಟ್ಬಿಟ್ರೆ ನಮ್ ಮಷಿನ್ ಸ್ಟಾರ್ಟ್ ಆಗ್ಬಿಡುತ್ತೆ.
ಓಕೆ ಸರ್, ಈಗ ಆಲ್ರೆಡಿ ಈ ಒಂದು ಡಿಸೈನ್ ಮಾಡ್ತಾ ಇದೆ.
ಸರ್ ನೋಡಿ, ಈ ಮಷಿನ್ ಜೊತೆ ಈ ಪೆನ್ ಡ್ರೈವ್ ನಲ್ಲಿ ಫೈವ್ ತೌಸಂಡ್ ಡಿಸೈನ್ಸ್ ಬರುತ್ತೆ. ಆಮೇಲೆ ಒಂದು ಯು ಪಿ ಎಸ್ ಫ್ರೀ ಆಗಿ ಕೊಡ್ತೀವಿ, ಒಂದ್ ಕ್ಯಾನ್ವಾಸ್ ರೋಲ್ ಕೊಡ್ತೀವಿ, ಎರಡ್ ಡಜನ್ ಥ್ರೆಡ್ಸ್ ಕೊಡ್ತೀವಿ, ನಾಲ್ಕು ನಂಬರ್ಸ್ ಇದು ನಿಮ್ಗೆ ಜರಿ ಕೊಡ್ತೀವಿ ಸರ್.
ಓಕೆ ಸರ್, ಈಗ ಯು ಪಿ ಎಸ್ ಫ್ರೀ ಆಗಿ ಕೊಡ್ತೀನಿ ಅಂದ್ರೆ ಕರೆಂಟ್ ಪ್ರಾಬ್ಲಮ್ ಇದ್ರು ಏನು ಪ್ರಾಬ್ಲಮ್ ಇಲ್ವಲ್ಲ ನಿಮ್ಗೆ?
ಏನು ಇಲ್ಲ ಸರ್, ಕರೆಂಟ್ ಹೋದ್ರು ನೀವು ಒನ್ ಅವರ್ ಲಿಂತ ಒನ್ ಅಂಡ್ ಹಾಫ್ ಅವರ್ ಮಟ್ಟ ನೀವು ಈಸಿಯಾಗಿ ರನ್ ಮಾಡ್ಕೋಬಹುದು ಮಷಿನ್ ನ.
ಸರ್, ಈಗ ನಿಮ್ಮ ಆಫೀಸ್ ಬಂದು ಹುಬ್ಳಿ ಇದೆ ಅಂದ್ರೆ ಬರೀ ಹುಬ್ಳಿ ಸರೌಂಡ್ ಅಷ್ಟೇ ಕೊಡ್ತೀರಲ್ಲ, ಬೇರೆ ಕಡೆ ಎಲ್ಲ ಡೆಲಿವರಿ ಕೊಡ್ತೀರಾ ಸರ್?
ಸರ್, ನಮ್ ನೋಡಿ ಆಲ್ ಓವರ್ ಇಂಡಿಯಾ ನಾವು ಫ್ರೀ ಡೆಲಿವರಿ ಕೊಡ್ತೀವಿ ಸರ್. ಡೆಲಿವರಿಗೆ ಒಂದ್ ರೂಪಾಯಿ ಚಾರ್ಜ್ ಇರಲ್ಲ, ಫಿಟ್ಟಿಂಗಿಗೂ ಇರಲ್ಲ, ಆಮೇಲೆ ಟ್ರೈನಿಂಗಿಗೂ ನಾವು ಒಂದ್ ರೂಪಾಯಿನೂ ಚಾರ್ಜ್ ಮಾಡಲ್ಲ. ಅಬ್ಸಲ್ಯೂಟ್ಲಿ ಫ್ರೀ ಆಗಿ ಹೇಳ್ಕೊಡ್ತೀವಿ ಸರ್.
ಸರ್, ನೀವು ಡೆಲಿವರಿ ಫ್ರೀ ಆಗಿ ಕೊಡ್ತಾ ಇದ್ದೀರಾ?
ಹೌದು ಸರ್, ಯಾವುದೇ ರೀತಿ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ನಾವು ಮಾಡಲ್ಲ, ನಮ್ ಕಡೆಯಿಂದಾನೇ ಡೆಲಿವರಿ ನಿಮ್ಗೆ ಫ್ರೀ ಆಗಿ ಕೊಡ್ತೀವಿ.
ಈಗ ಎಲ್ಲಾ ಕಂಪನಿಯವರು ನಮ್ಮ ಮಷಿನ್ ಹಂಗಿದೆ ಹಿಂಗಿದೆ ಅಂತ ಹೇಳ್ತಾರೆ, ಅದು ಕಾಮನ್ ಸರ್. ಬಟ್ ಜನ ಏನ್ ಕೇಳ್ತಾರೆ ಅಂದ್ರೆ ನಿಮ್ದು ಸರ್ವಿಸ್ ಯಾವ ತರ ಇರುತ್ತೆ ಅಂತ ಕೇಳ್ತಾರೆ ಸರ್. ನಿಮ್ದು ಸರ್ವಿಸ್ ಯಾವ ತರ ಇರುತ್ತೆ ಸರ್?
ಸರ್, ಇಲ್ಲಿ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಸರ್ವಿಸ್. ನಮ್ ಸರ್ವಿಸ್ ಹೆಂಗಿದೆ ಇರುತ್ತೆ ಅಂತಂದ್ರೆ, ಏನೇ ಪ್ರಾಬ್ಲಮ್ ಆಗ್ಲಿ ಎನಿ ಟೈಮ್ ನೀವು ಕಾಲ್ ಮಾಡ್ಬೋದು. ಕಾಲ್ ಮಾಡಿ ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆನೆ ನಿಮ್ಗೆ ಬಂದ್ಬಿಟ್ಟು ನಾವೆಲ್ಲ ಕಂಪ್ಲೀಟ್ ಮಾಡ್ಕೊಡ್ತೀವಿ ಸರ್. ಏನೇ ಪ್ರಾಬ್ಲಮ್ ಇದ್ರು ನಾವು ಸಾಲ್ವ್ ಮಾಡ್ಕೊಡ್ತೀವಿ.
ಓಕೆ, ಈಗ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ, ಅದನ್ನೆಲ್ಲ ವಿಡಿಯೋ ಕಾಲ್ ಮೂಲಕ ಹೇಳಿದ್ರೆ?
ಸರ್, ಸಣ್ಣ ಪುಟ್ಟ ಪ್ರಾಬ್ಲಮ್ ಏನೇ ಇದ್ರು ವಿಡಿಯೋ ಕಾಲ್ ಮುಖಾಂತರ ನಾವು ತಿಳಿಸ್ಕೊಡ್ತೀವಿ. ಇನ್ ಕೇಸ್ ನಾವೇ ಬರ್ಬೇಕು ಅಂತ ಕಂಪಲ್ಸರಿ ಇದ್ರೆ ನಾವು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ಹೋಗಿ ಅವ್ರನ್ನ ರೀಚ್ ಆಗ್ಬಿಟ್ಟು ಏನ್ ಪ್ರಾಬ್ಲಮ್ ಇದೆ ಸಾರ್ಟ್ ಔಟ್ ಮಾಡಿ ಬರ್ತೀವಿ ಸರ್. ಸರ್, ಈ ಒಂದು ಮಷಿನ್ ನೀವು ತಗೊಳ್ಬೇಕಂತಂದ್ರೆ ಬುಕಿಂಗ್ ಅಮೌಂಟ್ ಅಂತ ಇರುತ್ತೆ ಟೆನ್ ತೌಸಂಡ್. ಅದನ್ನಷ್ಟೇ ಪೇ ಮಾಡಿದ್ರೆ ಸಾಕು. ಮಿಕ್ಕಿದ ಅಮೌಂಟ್ ಏನಿರುತ್ತೆ, ನಾವು ನಿಮ್ ಮನೆಗೆ ಬಂದ್ಬಿಟ್ಟು ಇನ್ಸ್ಟಾಲೇಷನ್ ಮಾಡಿ ನಿಮ್ಗೆಲ್ಲ ಟ್ರೈನಿಂಗ್ ಆದ್ಮೇಲೆ ನೀವು ಪೇ ಮಾಡಿದ್ರು ನಡಿ.
ಸರ್, ಈಗ ಈ ಒಂದು ಮಷಿನ್ ಇಟ್ಕೊಂಡು ನಾವು ಆಪರೇಟ್ ಮಾಡ್ತೀನಿ ಅಥವಾ ಬಿಸ್ನೆಸ್ ಮಾಡ್ತೀನಿ ಅನ್ನೋದಕ್ಕೆ ನಾವು ಪಕ್ಕ ಪ್ರೊಫೆಷನಲ್ ಆಗಿರ್ಬೇಕಾ ಸರ್?
ಸರ್, ನೀವು ಇದನ್ನ ಆಪರೇಟ್ ಮಾಡಕ್ಕೆ ಪಕ್ಕಾ ಪ್ರೊಫೆಷನಲ್ ಅಂತ ಏನು ಇಲ್ಲ. ಇದ್ರ ಬಗ್ಗೆ ನಿಮ್ಗೆ ಜೀರೋ ನಾಲೆಜ್ ಇದ್ರು ಪರವಾ, ನಾವ್ ಇದ್ರ ಬಗ್ಗೆ ನಿಮ್ಗೆ ಏ ತರ ಯೂಸ್ ಮಾಡ್ಬೇಕು ಅನ್ನೋದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಕಲಿಸ್ಕೊಡ್ತೀವಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.